ಕಲಬುರಗಿ ಮಾತ್ರವಲ್ಲ, ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಭಾರಿ ಮಳೆಯಾಗ್ತಿದ್ದು ಜನ ಕಂಗಾಲಾಗಿ ಹೋಗಿದ್ದಾರೆ. ಮನೆ, ಜಮೀನು, ರಸ್ತೆಗಳಿಗೆ ಎಲ್ಲ ಕಡೆ ಕೂಡ ನೀರು ನುಗ್ಗಿದ್ದು ಜನರು ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ. ಆ ಕುರಿತಾದ ಒಂದು ವರದಿ ನಿಮ್ಮ ಮುಂದೆ. ಕಳೆದ 15 ದಿನಗಳಿಂದ ಬಿಟ್ಟು ಬಿಡದೆ ಸುರಿತಾ ಇರುವಂತಹ ಮಳೆಯಿಂದ ಉತ್ತರ ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ಪ್ರವಾಹ ಸೃಷ್ಟಿಯಾಗಿದೆ. ಮನೆಗಳಿಗೆ ನೀರು ನುಗ್ಗಿ ಜನ ಬೀದಿಗೆ ಬಿದ್ದಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ರಣಮಳೆ, ಉಕ್ಕಿದ ಘಟಪ್ರಭಾ, ಭೀಮಾ ನದಿ. ಬಾಗಲಕೋಟೆಯಲ್ಲಿ ನಿರಂತರ ಮಳೆಯಿಂದ ಘಟಪ್ರಭಾ ನದಿ ಅಪಾಯ ಮಟ್ಟವನ್ನು ಮೀರಿ ಹರಿತಾ ಇದೆ. ಮುಧೋಳ ತಾಲೂಕಿನ ಮಾಚಕನೂರಿನ ಹೊಳಬಸವೇಶ್ವರ ದೇಗುಲಕ್ಕೆ ಜಲ ದಿಗ್ಬಂಧನವಾಗಿದೆ. ಡಾನ್ ಬಾಸ್ಕೋ ಸೇತುವೆ ಜಲಾವೃತ. ಭೀಮಾ ನದಿ ಪ್ರವಾಹ ಕಲಬುರಗಿ ಮಾತ್ರವಲ್ಲ, ಅತ್ತ ಯಾದಗಿರಿಯಲ್ಲೂ ಕೂಡ ಅವಾಂತರವೇ ಸೃಷ್ಟಿಯಾಗಿದೆ. ನಗರದ ಡಾನ್ ಬಾಸ್ಕೋ ಹಳ್ಳದ ಸೇತುವೆ ಜಲಾವೃತವಾಗಿದ್ದು ಡಿಸಿ ಕಚೇರಿಗೆ ಹೋಗಲು ಜನ ಪರದಾಡ್ತಾ ಇದ್ದಾರೆ.
ಈ ಒಂದು ರಸ್ತೆಯನ್ನು ಸಂಪೂರ್ಣವಾಗಿ ಇದೇ ಒಂದು ರಸ್ತೆಯಿಂದ ಏನು ಯಾದಗಿರಿಯಿಂದ ಏನು ಕಲಬುರಗಿ, ಶಹಾಪುರ್ ಸೇರಿದಂತೆ ವಿವಿಧ ನಗರಗಳಿಗೆ ಹೋಗುವಂತ ರಸ್ತೆ ಇದು. ಈ ರಸ್ತೆ ಸಂಪೂರ್ಣವಾಗಿ ಈಗಾಗಲೇ ಜಲಾವೃತ ಆಗಿರೋದ್ರಿಂದ ಈಗಾಗಲೇ ಏನು ಹಳ್ಳದ ನೀರು ಈಗಾಗಲೇ ರಸ್ತೆ ಮೇಲೆ ಬೆಳಗ್ಗೆ ಅಷ್ಟರಲ್ಲಿ ಸುಮಾರು 2 ಅಡಿಯಷ್ಟು ನೀರು ಕೂಡ ಈಗಾಗಲೇ ಮೇಲೆ ಬಂದಿದ್ದಾವೆ. ಆದ್ರೆ ಇನ್ನೊಂದು 2-3 ಗಂಟೆಗಳ ಕಾಲ ಇದೇ ರೀತಿ ಔಟ್ಫ್ಲೋ ಇದ್ರೆ ಈ ಒಂದು ರಸ್ತೆ ಕೂಡ ಸಂಪೂರ್ಣವಾಗಿ ಮುಳುಗಡೆಯಾಗಿ ರಸ್ತೆ ವಾಹನ ಸಂಚಾರ ಕೂಡ ಬಂದ್ ಆಗುವಂತ ಇರುವಂತದ್ದು. ಹೀಗಾಗಿ
ಡ್ರೋನ್ ಕಣ್ಣಲ್ಲಿ ಸರಿಯಾದ ಡೆಡ್ಲಿ ಪ್ರವಾಹ. ಭೀಮಾ ನದಿ ಪ್ರವಾಹ ಯಾದಗಿರಿ ನಗರಕ್ಕೂ ಕೂಡ ಆವರಿಸಿದ್ದು, ಡ್ರೋನ್ ಕ್ಯಾಮೆರಾದಲ್ಲಿ ಹತ್ತಾರು ಮನೆಗಳು, ಸೇತುವೆಗಳು ಜಲಾವೃತವಾಗುವ ದೃಶ್ಯ ಸೆರೆಯಾಗಿದೆ. ಕಾಳಜಿ ಕೇಂದ್ರಕ್ಕೆ ಜನ ಶಿಫ್ಟ್. ಶಹಾಪುರದ ರೋಜಾ ಗ್ರಾಮಕ್ಕೆ ಭೀಮಾ ನದಿ ನೀರು ನುಗ್ಗಿದ್ದು ಇಡೀ ಊರೇ ನೀರಿನಿಂದ ಆವರಿಸಿದೆ. ಬೋಟ್ ಮೂಲಕ ಮಹಿಳೆಯರು, ವೃದ್ಧರನ್ನ ಶಿಫ್ಟ್ ಮಾಡಲಾಗ್ತಿದೆ. ಮೀನು ಮಾರುಕಟ್ಟೆ ಮುಳುಗಡೆ.
ಸಂಪೂರ್ಣವಾಗಿ ನಾನು ಮುಳುಗುವಷ್ಟು ಕೂಡ ಈ ಒಂದು ಮೀನು ಮಾರುಕಟ್ಟೆ ಈಗಾಗಲೇ ಇಲ್ಲಿ ಮುಳುಗಡೆ ಆಗಿರುವಂತದ್ದು. ಹೀಗಾಗಿ ಮೀನು ಮಾರುಕಟ್ಟೆ ಈ ಒಂದು ಮೀನು ಮಾರುಕಟ್ಟೆಯಲ್ಲಿ ಮೀನನ್ನ ಮಾರಾಟ ಮಾಡುವಂತ ಕೆಲಸಗಳಾಗ್ತಿದ್ವು. ಆದ್ರೆ ಈ ಒಂದು ಮೀನು ಮಾರುಕಟ್ಟೆ ಮುಳುಗಡೆ ಆಗಿರೋದ್ರಿಂದ
ಹೊರಗೆ ಮಾಡ್ತೀವಿ, ಮಾಡ್ಕಿಂತ ಇದು ನಮ್ಗೆ ಹೊಲ ಇಲ್ಲ, ಮನೆ ಇಲ್ಲ. ಇದೇ ಹೊಲ ಇದೇ ಮನೆ. ಬಲಿ ಬಿಟ್ಟು ಬಲಿ ಎಲ್ಲ ಓಸ್ ಹೋಗ್ಯಾವ. ಹಿಂಗ್ ಬರೋದು ನಮ್ಗೇನ್ ಗೊತ್ತು? ಅದು ಏಕದಮ್ ಹೊಳೆ ಬಂದ್ಬಿಟ್ಟದ.
ಅಲ್ಲ, ಇವತ್ತು ಏಕಾಏಕಿ ಹೊಳಿ ಬಂದಿರೋದ್ರಿಂದ ಹಿಂಗಾಗ್ಯದ ಹೆಂಗ್ರಿ?
ಇಲ್ರಿ, ಒಂದು 8 ದಿನ ಮ್ಯಾಲೆ ಐತ್ರಿ ಇದು. ಹೆಂಗೆ ಆಗ್ತದೆ ಇದು ಬರ್ಲಕತ್ತದ.
ಅಲ್ಲ, ಇವತ್ತು ನಿಮ್ಮ ಮೀನು ಮಾರ್ಕೆಟ್ ಇವತ್ತು ಪೂರಾ ಮುಳುಗೇಳ್ಬಿಟ್ರು.
ಮೂರ ಮುಚ್ಚದ ಮಾರ್ಕೆಟ್ ಕಟ್ಟಿದ್ರೆ ಕಟ್ಲಾರ್ದಂಗ ಆಗ್ಯದ ರೀ ಅದು. ಅಂತಲ್ಲಿ ಹೆಂಗ್ ಕೊಡ್ಬೇಕು?